ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಾವೊಂದು ಹೆಸರನ್ನ ಇಟ್ಕೊಂಡಿರ್ತೇವೆ. ಆ ಹೆಸರಿನ ಒಂದು ಮೊದಲನೇ ಅಕ್ಷರ, ಆ ಮೊದಲನೇ ಅಕ್ಷರಕ್ಕೆ ಬಹಳಷ್ಟು ವಿಶೇಷತೆ ಇದೆ. ಹಾಗಾದ್ರೆ ಮೊದಲನೇ ಅಕ್ಷರ ನಮಗೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ, ಜಾತಕದಲ್ಲಿ ಯಾವ ಭಾವಕ್ಕೆ ಸಂಬಂಧಪಟ್ಟಂತೆ ಅದು ಇನ್ಫ್ಲುಯೆನ್ಸ್ ಅನ್ನು ಕ್ರಿಯೇಟ್ ಮಾಡುತ್ತೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವರ ಜೊತೆಗೆ ಶೇರ್ ಮಾಡಿ. ಒಂದು ಸಣ್ಣ ವಿಜ್ಞಾಪನೆ. ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಅಂದ್ರೆ ಏಪ್ರಿಲ್ ತಿಂಗಳ ಇಪ್ಪತ್ತೆಂಟನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಜ್ಯೋತಿಷ್ಯ ಪ್ರಿಡಿಕ್ಷನ್ ಟೆಕ್ನಿಕ್ಸ್ ಕ್ಲಾಸ್ ಆಗಿರುತ್ತೆ. ಈ ಒಂದು ಕ್ಲಾಸ್ ಬೇಸಿಕ್ ಟು ಅಡ್ವಾನ್ಸ್ ವರೆಗೆ ಇರುತ್ತೆ, ಒಂದರಲ್ಲಿ ಇರುತ್ತೆ ಎಲ್ಲವೂ ಕೂಡ. ಇದರಲ್ಲಿ ಒಂದಷ್ಟು ಪ್ರಿಡಿಕ್ಷನ್ ಟೆಕ್ನಿಕ್ಸ್ ಗಳನ್ನ ನಿಮ್ ಜೊತೆ ಹಂಚಿಕೊಳ್ತೇವೆ, ಒಂದಷ್ಟು ಪ್ರಿಡಿಕ್ಷನ್ ಟೂಲ್ಸ್ ಗಳನ್ನ ನಿಮ್ ಜೊತೆ ಹಂಚಿಕೊಳ್ತೇವೆ. ಇದರಿಂದಾಗಿ ಇಷ್ಟವರೆಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಉಂಟು, ಇಷ್ಟವರೆಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ನಾವು ಬ್ಲಾಂಕ್ ಆಗಿಬಿಡ್ತಾ ಇದ್ವಿ, ಗೊತ್ತೇ ಆಗ್ತಾ ಇರ್ಲಿಲ್ಲ. ಈಗ ನಿಮ್ಗೆ ಆ ಟೂಲ್ಸ್ ಮುಖಾಂತರ ಒಂದು ಒಳ್ಳೆಯ ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ. ನೀವು ಒಳ್ಳೆ ರೀತಿಯಲ್ಲಿ ಪ್ರಿಡಿಕ್ಷನ್ ಕೂಡ ಮಾಡಿ ತೋರಿಸಬಲ್ಲಿರಿ. ಅದರ ಜೊತೆಗೆ ಅತ್ಯುತ್ತಮ ರೀತಿಯಲ್ಲಿ ಪರಿಹಾರಗಳನ್ನು ಕೂಡ ನೀವು ಕೊಡಬಲ್ಲಿರಿ. ಇಲ್ಲ ಎರಡು ನಂಬರ್ಗಳನ್ನು ಕೊಟ್ಟಿದ್ದೇನೆ, ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ. ಅದರ ಜೊತೆಗೆ ಒಂದಷ್ಟು ವಿವರಣೆಗಳನ್ನ ಅವ್ರ ಹತ್ರ ಕೇಳಿಸಿ ಕೇಳಿಸ್ಕೊಳ್ಳಿ, ಅವ್ರು ನಿಮ್ಗೆ ಏನು ವಿವರಣೆ ಬೇಕು ಖಂಡಿತ ಕೊಟ್ಟೇ ಕೊಡ್ತಾರೆ. ಆನಂತರ ಈ ಒಂದು ಡೀಟೇಲ್ ಏನಿದೆ, ವಿವರವಾದ ಡೀಟೇಲ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಹೋಗಿ ಪಿಕ್ ಮಾಡಿ, ನಂಬರ್ ಅನ್ನು ಕೂಡ ಪಿಕ್ ಮಾಡಿ ನಿಮ್ಮ ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನ ಖಂಡಿತ ನೀವೆಲ್ಲರೂ ಮಾಡಿ. ಯಾವುದೇ ಕಾರಣಕ್ಕೂ ದಯವಿಟ್ಟು ಈ ಒಂದು ಅಪರ್ಚುನಿಟೀಸ್ ಅನ್ನ, ಈ ಒಂದು ಅವಕಾಶವನ್ನ ಯಾವುದೇ ಕಾರಣಕ್ಕೂ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಒಂದು ಹೆಸರಿನ ಮೊದಲನೆಯ ಅಕ್ಷರ ಒಂಥರ ಪಿಲ್ಲರ್ ತರ ಕೆಲಸ ಮಾಡುತ್ತೆ. ಪಿಲ್ಲರ್ ತರ ಅಂದ್ರೆ ಸ್ಟ್ರಾಂಗ್ ಆಗಿದ್ದುಕೊಂಡು ನಮ್ಮನ್ನ ಆಳುವಂತ ಕೆಲಸ ಮಾಡುತ್ತೆ. ಹೆಸರಿನ ಮೊದಲನೇ ಅಕ್ಷರ ಬಹಳ ಮಹತ್ವ ಇದೆ. ಈ ಒಂದು ಹೆಸರಿನ ಮೊದಲನೇ ಅಕ್ಷರದ ಟೆಕ್ನಿಕ್ಸ್ ಏನಿರುತ್ತೆ ಅಥವಾ ಅದನ್ನ ಹೇಗೆ ಬಳಸಬೇಕು ಎನ್ನುವುದನ್ನ ಬೃಹತ್ ಪರಾಶರ ಹೋರಾಶಾಸ್ತ್ರ, ಅದರಲ್ಲಿ ಇದು ವಾಲ್ಯೂಮ್ ಒನ್, ಇದು ಓಕೆ ವಾಲ್ಯೂಮ್ ಒನ್, ಇದರಲ್ಲಿ ಇಪ್ಪತ್ತೊಂಬತ್ತನೇ ಪೇಜಲ್ಲಿ ಎಲ್ಲ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಓಕೆನಾ, ಟ್ವೆಂಟಿ ನೈನ್ ಇಪ್ಪತ್ತೊಂಬತ್ತನೇ ಮೋಸ್ಟ್ ಆಫ್ ಕಾಣಿಸ್ತಾ ಉಂಟು ಅಂತ ಇಟ್ಕೊಳ್ತೇನೆ. ಎಲ್ಲ ಡೀಟೇಲ್ಸ್ ಅನ್ನು ಇಲ್ಲಿ ಕೊಟ್ಟಿದ್ದಾರೆ. ಯಾವ ಯಾವ ಗ್ರಹಗಳಿಗೆ ಯಾವ ಯಾವ ಗ್ರಹಗಳಿಗೆ ಯಾವ ಯಾವ ಅಕ್ಷರಗಳು ಟೋಟಲಿ ಡೀಟೇಲ್ ಕೊಟ್ಟಿದ್ದಾರೆ, ಅದನ್ನು ಹೇಗೆ ಬಳಸಬೇಕು ಅದನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಈ ಟೆಕ್ನಿಕ್ ಅನ್ನ ನಾವು ತುಂಬಾ ಸಮಯದಿಂದ ಯೂಸ್ ಮಾಡ್ತಾ ಇದ್ದೇವೆ, ಬಹಳ ಫೇವರಬಲ್ ಆಗುತ್ತೆ. ಈಗ ಒಂದು ಹೆಸರನ್ನ ನಾವು ಇಟ್ಕೊಳ್ಬೇಕಾದ್ರೆ ನಮ್ಮ ಪ್ರಾಚೀನ ಪದ್ಧತಿ ಏನಿರ್ತದೆ, ಚಂದ್ರ ಯಾವ ನಕ್ಷತ್ರದಲ್ಲಿದ್ದಾನೆ, ಮತ್ತೆ ಎಷ್ಟನೇ ಪಾದದಲ್ಲಿದ್ದಾನೆ, ಆ ಪಾದಕ್ಕೆ ಸಂಬಂಧಪಟ್ಟಂತಹ ಒಂದು ಅಕ್ಷರ ಇದೆ, ಅದನ್ನ ಅವಕಹಡ ಚಕ್ರದಿಂದ ನಾವು ತೆಗೆದುಕೊಂಡು ಆ ಒಂದು ಅಕ್ಷರದಿಂದ ಹೆಸರನ್ನ ಇಟ್ಟುಕೊಳ್ಳುವ ಒಂದು ಒಂದು ನಡೆದು ಬಂದಂತಹ ವಾಡಿಕೆ. ಬಟ್ ಇದರಲ್ಲಿ ಏನು ಹೇಳಿದ್ದಾರೆ, ನೀವು ಚಂದ್ರನಿಂದ ಅಕ್ಷರಗಳನ್ನ ಹುಡುಕೊಂಡು ಕೂಡ ಇಡ್ಬೋದು, ಚಂದ್ರನ ನಕ್ಷತ್ರದಿಂದ ಪರವಾಗಿಲ್ಲ. ಬಟ್ ಇದರಲ್ಲಿ ಏನು ಹೇಳಿದ್ದಾರೆ ಅಂದ್ರೆ, ನಿಮ್ಮ ಜಾತಕ, ನಿಮ್ಮ ಜಾತಕದ ಲಗ್ನ, ಆ ಲಗ್ನದ ಅಧಿಪತಿ ಯಾರು, ಆತ ಒಂದು ವೇಳೆ ಸ್ಟ್ರಾಂಗ್ ಆಗಿದ್ದಾನಂದಾಗ, ಜಾತಕದಲ್ಲಿ ಬಹಳ ಪವರ್ಫುಲ್ ಆಗಿದ್ದಾನಂದಾಗ, ಆತನಿಗೆ ಸಂಬಂಧಪಟ್ಟಂತಹ ಕೆಲವು ಅಕ್ಷರಗಳಿದೆ. ಅಂದ್ರೆ ಲಗ್ನಾಧಿಪತಿಯ ಲಗ್ನಾಧಿಪತಿಗೆ ಆ ಅಕ್ಷರಗಳಿಂದಲೇ ಹೆಸರನ್ನ ಇಟ್ಟುಕೊಂಡಾಗ ಮೇ ಬಿ ನಿಮ್ಮ ಲೈಫ್ ತುಂಬಾನೇ ಈಸಿಯಾಗಿ ಮುಂದೆ ಹೋಗುವಂಥದ್ದು, ಲೈಫಲ್ಲಿ ತುಂಬಾ ಪ್ರಾಸ್ಪರಿಟಿಯನ್ನ ನೀವು ಗಳಿಸುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಆಲ್ರೆಡಿ ಹೇಳಿಕೊಟ್ಟಿದ್ದಾರೆ. ಒಂದು ವೇಳೆ ಲಗ್ನದಲ್ಲಿ ಲಗ್ನ ಚಾರ್ಟಲ್ಲಿ ಲಗ್ನಾಧಿಪತಿನೇ ಸರಿ ಇಲ್ಲ, ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅಲ್ಲಿ ಇದ್ದಾನಂದಾಗ ಅವ್ರು ಹೇಳಿದ್ದಾರೆ ನೀವು ನವಾಂಶದಲ್ಲಿ ಹೋಗಿ ಅಂತ. ನವಾಂಶದಲ್ಲಿ ಹೋಗಿ ಅಲ್ಲಿ ನವಾಂಶ ಲಗ್ನವನ್ನ ನೋಡ್ಕೊಳ್ಳಿ, ನವಾಂಶದಲ್ಲಿ ಉದಿತವಾಗಿರುವಂತಹ ಲಗ್ನ ಯಾವುದು ಅದನ್ನ ನೋಡ್ಕೊಳ್ಳಿ. ಸೊ ಅದರ ಅಧಿಪತಿ ಯಾರು, ಆ ಅಧಿಪತಿಗೆ ಯಾವ ಹೆಸರನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಹಾಗಾದ್ರೆ ಆ ಹೆಸರಿನಿಂದ ನೀವು ಮೊದಲುಗೊಂಡು ಹೆಸರನ್ನು ಇಟ್ಟಾಗ ಕೂಡ, ಅಂದ್ರೆ ಆ ಒಂದು ಅಕ್ಷರದಿಂದ ಕೂಡ ನೀವು ಹೆಸರನ್ನ ಇಟ್ಕೊಂಡಾಗ ಅದು ಕೂಡ ನಿಮ್ಮ ಪಾಲಿಗೆ ಬಹಳಷ್ಟು ಫೇವರಬಲ್ ಫೇವರಬಲ್ ಆದ ರಿಸಲ್ಟ್ ಅನ್ನ ಕೊಡಬಲ್ಲದು ಅಂತ ಅದರಲ್ಲಿ ಹೇಳಿದ್ದಾರೆ. ಓಕೆನಾ? ಸೊ ಇದು ಟೆಕ್ನಿಕ್. ಇಲ್ಲೊಂದು ಮುಖ್ಯವಾದ ಮಾತು ಏನಂದ್ರೆ, ಈಗ ನಿಮ್ಮ ಹೆಸರಿನ ಮೊದಲನೇ ಅಕ್ಷರದ ಪ್ಲಾನೆಟ್ಸ್ ಚಂದ್ರನಾಗಿದ್ರೆ ಚಂದ್ರನ ಟೋಟಲಿ ಅಟ್ರಿಬ್ಯೂಟ್ಸ್ ನಿಮ್ಮಲ್ಲಿ ಬರುತ್ತೆ. ಮೊದಲನೇ ಅಕ್ಷರದ ಪ್ಲಾನೆಟ್ ಸೂರ್ಯ ಆದಾಗ ಸೂರ್ಯನ ಅಟ್ರಿಬ್ಯೂಟ್ಸ್ ಬರುತ್ತೆ. ಆ ನಂತರ ಕುಜ ಆದಾಗ ಕುಜನ ಅಟ್ರಿಬ್ಯೂಟ್ಸ್ ಬರುತ್ತೆ. ಬುಧ ಆದಾಗ ಬುಧ, ಶುಕ್ರ ಆದಾಗ ಶುಕ್ರ, ಗುರು ಆದಾಗ ಗುರು, ಶನಿ ಆದಾಗ ಶನಿ, ರಾಹು ಆದಾಗ ರಾಹು. ಈ ಅಟ್ರಿಬ್ಯೂಟ್ಸ್ ನಿಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಂತ ಒಂದು ಇಂಡಿಕೇಶನ್. ಬೇಕಾದ್ರೆ ನೀವು ಟ್ರೈ ಮಾಡಿ ಖಂಡಿತ ನೋಡ್ಬೋದು ಅಲ್ವಾ. ಈಗ ಚಂದ್ರನ ಮೇಲಿಂದ ಬಂತು ಅಂದಾಗ ನಿಮ್ಗೆ ತುಂಬಾ ಟ್ರಾವೆಲಿಂಗ್ ಮಾಡುವಂಥದ್ದು ಸಿಗುತ್ತೆ. ಟ್ರಾವೆಲಿಂಗ್ ಮಾಡ್ತಾ ಇದ್ರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ನೀವು ಹೋಗಿ ಹೋಗ್ತೀರಾ. ಆ ನಂತರ ಅದು ಚಂದ್ರ ಬಂದು ಏನೇ ಆದ್ರೂ ಕೂಡ ಈಟಿಂಗ್ ಹ್ಯಾಬಿಟ್ಸ್ ತುಂಬಾ ನಿಮ್ಗೆ ವೆರೈಟಿ ವೆರೈಟಿ ಫುಡ್ ನಿಮ್ಗೆ ಬೇಕೇ ಬೇಕಾಗುತ್ತೆ. ಸೂರ್ಯನ ಮೇಲಿದ್ದಾಗ ಹಠವಾದಿಗಳಾಗ್ತೀರ ಆಗಿರ್ತೀರಾ, ಅಹಂ ಕೂಡ ಇರುತ್ತೆ, ಯಾರ ಮಾತನ್ನು ಕೇಳೋಕೆ ಇಷ್ಟಪಡಲ್ಲ, ಸ್ಟೇಟಸ್ ಬೇಕು ನಿಮ್ಗೆ, ಆ ಆ ಒಂದು ವಿಚಾರದಲ್ಲಿ ನೀವು ಮುಂದುವರಿತೀರಾ, ಅಧಿಕಾರಿ ಆಗ್ಬೇಕಂತ ನಿಮ್ಗೊಂದು ತುಂಬಾ ಆಸೆ ಇರ್ತದೆ. ಕೆಲವೊಂದು ಬಾರಿ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಕೂಡ ನಿಮ್ಮನ್ನ ಕಾಡುತ್ತೆ. ಅದೇ ರೀತಿ ಕುಜನಲ್ಲಿ ಬಂದಾಗ, ಕುಜನಲ್ಲಿ ನಿಮ್ಮ ಮೊದಲನೇ ಅಕ್ಷರ ಬಂತು ಅಂತಾದಾಗ ವಿಪರೀತ ಹಠವಾದಿಗಳು ನೀವಾಗಿರ್ತೀರಾ, ವಿಪರೀತ ಇರಿಟೇಟ್ ಪರ್ಸನ್ ನೀವಾಗಿರ್ತೀರಾ, ತುಂಬಾನೇ ಕಿರ್ಕಿರಿ ಮಾಡ್ಲಿಕ್ಕೆ ಶುರು ಮಾಡ್ತೀರಾ ಕೆಲವೊಂದು ಬಾರಿ. ಓಕೆ, ಸೊ ಅದರಿಂದ ಎದುರಿನ ವ್ಯಕ್ತಿಗೆ ಕೂಡ ಒಂಥರ ಸಹನೆ ಕಳ್ಕೊಂಡ್ ಬಿಡ್ತಾನೆ, ಮತ್ತೆ ನಿಮ್ಮ ಮ್ಯಾರಿಡ್ ಲೈಫ್ ಕೂಡ ಡಿಸ್ಟರ್ಬೆನ್ಸ್ ಆಗುವಂತ ಸಾಧ್ಯತೆ ತೀರಾ. ಅಂದ್ರೆ ಕುಜನ ಅಂದ್ರೆ ಕುಜನ ಅಕ್ಷರದಲ್ಲಿ ಕುಜನ ಅಕ್ಷರದಲ್ಲಿ ಹೆಸರುಂಟು ಅಂತಾದಾಗ ನಿಮ್ಗೆ ಒಂದು ನೀವೊಂದು ಆ ಜವಾಬ್ದಾರಿಯನ್ನ ಪಡ್ಕೊಳ್ಬೇಕಾದ ಅನಿವಾರ್ಯ. ಆ ಜವಾಬ್ದಾರಿ ಬಿಟ್ಟು ಬೇಜವಾಬ್ದಾರಿ ವರ್ತನೆ ಮಾಡಿದಾಗ ಅದು ಟೋಟಲಿ ಸ್ಪಾಯ್ಲ್ ಆಗುತ್ತೆ, ಪ್ರಾಬ್ಲಮ್ ಅಂತೂ ಆಗಿ ಆಗುತ್ತೆ. ಅದೇ ಬುಧನ ಅಕ್ಷರದ ಹೆಸರುಂಟು ಹೆಸರುಂಟು ಅಂತಾದಾಗ ಬಿಸ್ನೆಸ್ ಮಾಡುವಂತ ಮೆಂಟಾಲಿಟಿ ನಿಮ್ಮಲ್ಲಿ ಬರುತ್ತೆ. ಗುರುವಿನ ಅಕ್ಷರದಲ್ಲಿದ್ದಾಗ ತುಂಬಾ ಕಲಿಬೇಕು, ಜ್ಞಾನ ಗಳಿಸ್ಕೊಳ್ಬೇಕನ್ನೋ ತೀವ್ರ ಇಚ್ಛೆ ನಿಮ್ಮಲ್ಲಿ ಬರುತ್ತೆ. ಯಾರಿಗೂ ಹೆಲ್ಪ್ ಮಾಡ್ಬೇಕು, ಯಾರಿಗೂ ಕೊಡ್ಬೇಕನ್ನೋ ತೀವ್ರ ಇಚ್ಛೆ ಕೂಡ ನಿಮ್ಮಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಶುಕ್ರನ ಅಕ್ಷರದಲ್ಲಿದ್ದಾಗ ಹೆಸರುಂಟು ಅಂದಾಗ ಆ ಲಕ್ಸುರಿಯನ್ನ ಬಯಸ್ಲಿಕ್ಕೆ ನೋಡ್ತೀರಾ. ನಿಮ್ಮ ಮ್ಯಾರಿಡ್ ಲೈಫಲ್ಲಿ ಸ್ವಲ್ಪ ಕೂಡ ಆಚೆ ಈಚೆ ಆಗದಂತೆ ಅದನ್ನ ಬಹಳ ಪ್ರೊಟೆಕ್ಟಿವ್ ಆಗಿ ತೆಗೆದುಕೊಂಡು ಹೋಗ್ಬೇಕಾದ ಅನಿವಾರ್ಯತೆ ನಿಮ್ಮಲ್ಲಿ ಉಂಟು. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಚಾಚಾ ಜಾನ ಅಕ್ಷರದಲ್ಲಿ ಅಂದ್ರೆ ಶುಕ್ರನ ಅಕ್ಷರದಲ್ಲಿ ಹೆಸರಿದ್ದಾಗ ಮ್ಯಾರಿಡ್ ಲೈಫ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಕೂಡ ಇರುತ್ತೆ. ಬಟ್ ನಿಮ್ಗೆ ಅಲ್ಲಿ ಹೆದರಿಕೆನೂ ಇರುತ್ತೆ, ಮ್ಯಾರಿಡ್ ಲೈಫ್ ಅನ್ನು ನಾನು ಚೆನ್ನಾಗಿ ಇಟ್ಕೊಳ್ಬೇಕಂತ. ಆ ನಂತರ ಶನಿ ಅಕ್ಷರದಿಂದ ಬಂದಾಗ ನಿಮ್ಮ ಕಾರ್ಯಕ್ಷೇತ್ರ ಬಾರಿ ಬಾರಿಗೂ ಒಳ್ಳೆ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಶನಿಯ ಎಲ್ಲ ಆಟ್ರಿಬ್ಯೂಟ್ಸ್ ನಿಮ್ಮಲ್ಲಿ ಬರಲಿಕ್ಕೆ ಶುರುವಾಗುತ್ತೆ. ಅದರಲ್ಲಿ ಸುಸ್ತು ಕೂಡ ಇರುತ್ತೆ, ಡಿಲೇ ಕೂಡ ಇರುತ್ತೆ ಶನಿಗೆ ಸಂಬಂಧಪಟ್ಟಂತೆ. ವಯಸ್ಸಾದ ನಂತರ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕೂಡ ನಿಮ್ಮಲ್ಲಿ ಇರುತ್ತೆ. ಇನ್ನು ರಾಹುವಿನ ಅಕ್ಷರದಲ್ಲಿ ಹೆಸರು ಬಂದಾಗ ಏನಾಗುತ್ತೆ, ಬಾರಿ ಬಾರಿಗೆ ಮೋಸ ಹೋಗುವಂಥದ್ದು ಇರ್ತದೆ. ಕೆಲವೊಂದು ಬಾರಿ ಮದುವೆ ಆದ ನಂತರ ಇನ್ಲಾಸ್ ಅಲ್ಲಿ ಪ್ರಾಬ್ಲಮ್ ಅನುಭವಿಸುವಂತ ಇರ್ತದೆ. ಕೆಲವರಿಗೆಲ್ಲ ವಿದೇಶ ಪ್ರಯಾಣ ಮಾಡುವಂತ ಇರ್ತದೆ. ಬಟ್ ನಿಮ್ಮಲ್ಲಿ ಟೆಕ್ನಿಕಲ್ ನಾಲೆಜ್ ಅನ್ನೋದು ಬಹಳ ದೊಡ್ಡ ಮಟ್ಟಿಗೆ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ಹೆಸರನ್ನ ಇಟ್ಟುಕೊಂಡಾಗ ಆ ಹೆಸರಿಗೆ ಸಂಬಂಧಪಟ್ಟಂತ ಮೊದಲನೇ ಅಕ್ಷರದ ಪ್ಲಾನೆಟ್ಸ್ ಏನಿದೆ, ಅದರ ಆಟ್ರಿಬ್ಯೂಟ್ಸ್ ಏನುಂಟು, ಗುಣಾವಗುಣಗಳು ಗುಣಾವಗುಣಗಳು ಏನುಂಟು, ಅದು ನಿಮ್ಮಲ್ಲಿ ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಸೊ ಇದನ್ನು ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡ್ಬೇಕು. ಇದೆಲ್ಲ ಒಂದು ರಹಸ್ಯವಾಗಿ ರಹಸ್ಯಮಯವಾಗಿ ಒಂದು ಇಂಪ್ಯಾಕ್ಟ್ ಅನ್ನೋದು ಕ್ರಿಯೇ ಇಂಪ್ಯಾಕ್ಟ್ ಅನ್ನೋದು ನಿಮ್ಮ ಪಾಲಿಗೆ ಕ್ರಿಯೇಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ. ಈಗ ನಾನು ಹೇಳಿದ್ನಲ್ವಾ, ನಿಮ್ಗೆ ಹೆಸರಿನ ಅಕ್ಷರಗಳನ್ನು ತೋರಿಸ್ಕೊಟ್ಟಿದ್ದೇನೆ, ಅಂದ್ರೆ ಆ ಅಕ್ಷರಗಳಿಗೆ ಸಮ ಪ್ಲಾನೆಟ್ಸ್ ಅನ್ನು ತೋರಿಸ್ಕೊಟ್ಟಿದ್ದೇನೆ, ಆಟ್ರಿಬ್ಯೂಟ್ಸ್ ಕೂಡ ಹೇಳಿದ್ದೇನೆ. ಈಗ ನಿಮ್ಗೇನೋ ಜ್ಯೋತಿಷ್ಯ ಗೊತ್ತುಂಟು ಅಂದಾದಾಗ ನೀವು ನಿಮ್ಮ ನಿಮ್ಮ ಹೆಸರನ್ನು ಚೆಕ್ ಮಾಡಿ, ನಿಮ್ಮ ಹೆಸರಿಗೆ ಸಂಬಂಧಪಟ್ಟಂತಹ ಆ ಮೊದಲನೇ ಅಕ್ಷರಕ್ಕೆ ಸಂಬಂಧಪಟ್ಟ ಪ್ಲಾನೆಟ್ಸ್ ಯಾವ ಭಾವದಲ್ಲಿದೆ ನೋಡಿ. ಆ ಭಾವ ನಿಮ್ಮ ಲೈಫಲ್ಲಿ ತುಂಬಾ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟಾ ಇಲ್ವಾ ಅಂತ ಗೊತ್ತಾಗುತ್ತೆ ನಿಮ್ಗೆ, ಕನ್ಫರ್ಮ್ ಆಗುತ್ತೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಈಗ ಲಗ್ನ ಲಗ್ನ ಮತ್ತೆ ನವಾಂಶ ಚಾರ್ಟ್ ಅನ್ನ ಬಿಟ್ಟು ಕೂಡ ನಿಮ್ಮ ಜಾತಕದ ತ್ರಿಕೋನದ ಅಧಿಪತಿಗಳು ಅಥವಾ ಕೇಂದ್ರದ ಅಧಿಪತಿಗಳು ಯಾರಿದ್ದಾರೆ ಅವರ ಮೇಲಿಂದ ಕೂಡ ನೀವು ಹೆಸರನ್ನ ಇಟ್ಟುಕೊಂಡಾಗ ಅದು ಬಹಳ ಫೇವರಬಲ್ ರಿಸಲ್ಟ್ ಅನ್ನು ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಇಲ್ಲಿ ಒಂದಂತೂ ಅರ್ಥ ಮಾಡ್ಕೊಳ್ಳಿ. ಈಗ ಮೊತ್ತ ಮೊದಲನೇದಾಗಿ ನಾನೇನು ಮಾಡ್ತೇನೆ, ಯಾವ ಪ್ಲಾನೆಟ್ಸ್ಗೆ ಯಾವ ಅಕ್ಷರಗಳನ್ನ ಕೊಟ್ಟಿದ್ದಾರೆ ಅದನ್ನ ಮೊತ್ತ ಮೊದಲು ತಿಳ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡೋಣ. ಈಗ ಸೂರ್ಯನಿಗೆ ಸಂಬಂಧಪಟ್ಟಂತ ಹೆಸರುಗಳು ಯಾವುದೆಲ್ಲ, ಓವಲ್ಸ್ ಅಂದ್ರೆ ಸ್ವರಾಕ್ಷರಗಳು, ಆ ಆ ಇ ಈ ಉ ಉ ಎ ಎ ಅಲ್ಲಿಂದ ಅಂ ಅಹದವರೆಗೂ ಕೂಡ. ಅಂದ್ರೆ ಇಲ್ಲಿದೆ ನೋಡಿ ಶಾರ್ಟ್ ಅಲ್ಲಿ A I O U E, ಈ ಅಕ್ಷರಗಳೇನಿದೆ ಅದು ಸೂರ್ಯನಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಆನಂತರ ನೆಕ್ಸ್ಟ್ ಚಂದ್ರನಿಗೆ ಸಂಬಂಧಪಟ್ಟಂತ ಅಕ್ಷರಗಳು ಯ ರ ಲ ವ ಹ, why R L V H, ಯಾರ ಲ ವ ಹ, ಈ ಅಕ್ಷರಗಳು ಚಂದ್ರನಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಆನಂತರ ಗುರುವಿಗೆ ಸಂಬಂಧಪಟ್ಟಂತ ಅಕ್ಷರಗಳನ್ನು ಏನು ಹೇಳಿದ್ದಾರೆ, ತ ತ ಧ ಧ ನ, ತ ತ ಧ ಧ ನ, ಇದು ಗುರುವಿಗೆ ಸಂಬಂಧಪಟ್ಟಂತ ಅಕ್ಷರಗಳು. ಓಕೆ, ಆನಂತರ ಶುಕ್ರನಿಗೆ ಸಂಬಂಧಪಟ್ಟಂತ ಅಕ್ಷರಗಳನ್ನು ಹೇಳಿದ್ದಾರೆ, ಅದು ಬಂದು ಚ ಚ ಜ ಜ ಞ, ಚ ಚ ಜ ಜ ಞ, ಚ ಮತ್ತೆ ಜ ಅಕ್ಷರಗಳು. ಓಕೆ, ಆನಂತರ ಶನಿಗೆ ಸಂಬಂಧಪಟ್ಟಂತ ಅಕ್ಷರಗಳನ್ನು ಹೇಳಿದ್ದಾರೆ, ಅದು ಬಂದು ಪ ಫ ಬ ಬ ಮ, ಪ ಫ ಬ ಬ ಮ ಅಂದ್ರೆ ಪಿ ಎಫ್ ಬಿ ಎಂ. ಆನಂತರ ರಾಹುಗೆ ಸಂಬಂಧಪಟ್ಟಂತ ಅಕ್ಷರ ಹೇಳಿದ್ದಾರೆ ಎಸ್ ಅಕ್ಷರ. ಆನಂತರ ಯಾವುದೇ ಅರ್ಧ ಅಕ್ಷರಗಳು ಕೇತುವಿಗೆ ಸಂಬಂಧಪಟ್ಟಂತೆ ಅದು ಇಲ್ಲಿ ಬೇಕಾಗಿಲ್ಲ ಈಗ. ಆನಂತರ ಬುಧನಿಗೆ ಸಂಬಂಧಪಟ್ಟಂತ ಅಕ್ಷರಗಳನ್ನು ಹೇಳಿದ್ದಾರೆ, ಅದು ಬಂದು ಟ ಠ ಢ ಢ ಣ, ಓಕೆ, ಅದರಲ್ಲಿ ಹೆಸರು ಕಡಿಮೆ ಇರ್ತದೆ, ಪರವಾಗಿಲ್ಲ, ಇದ್ರೆ ತಗೋಬಹುದು. ಮಂಗಳನಿಗೆ ಸಂಬಂಧಪಟ್ಟಂತ ಹೆಸರು ಹೇಳಿದ್ದಾರೆ ಜಿ ಮತ್ತೆ ಕೆ, ಅಂದ್ರೆ ಕ ಖ ಘ ಘ ಇಲ್ಲಿಂದ ಬರುತ್ತೆ ನೋಡಿ, ಖ ಖ ಘ ಘ ಅಂದ್ರೆ ನಿಮ್ಮ ಕೊರಳಿಂದ, ಗಂಟಲಿಂದ ಬರುತ್ತೆ ಖ ಖ ಘ ಘ. ಅದೇ ರೀತಿ ಶನಿ ಅಕ್ಷರಗಳು ಅಲ್ವಾ, ನಿಮ್ಮ ಲಿಪ್ಸ್ ಏನು ಕ್ಲೋಸ್ ಆಗುತ್ತೆ, ಪ ಫ ಭ ಭ ಮ ಅಲ್ವಾ, ಸೊ ಈ ತರ. ಓಕೆ, ಸೊ ಇದು ಬಂದು ಜಿ ಮತ್ತೆ ಕೆ ಅಕ್ಷರಗಳು ಬಂದು ಮಂಗಳನಿಗೆ ಸಂಬಂಧಪಟ್ಟದ್ದು. ಹಾಗಾದ್ರೆ ನಿಮ್ಮ ಜಾತಕದಲ್ಲಿ ಇದು ಯಾವ್ದಾದ್ರು ಒಂದು ಪ್ಲಾನೆಟ್ಸ್ ತುಂಬಾನೇ ಸ್ಟ್ರಾಂಗ್ ಆಗಿದೆ ಅಥವಾ ಪಂಚಮ ಅಥವಾ ಕೇಂದ್ರ ಭಾವವನ್ನ ಪ್ರತಿನಿಧಿಸ್ತಾ ಇದೆ ಅಂದಾಗ ಖಂಡಿತ ಅವುಗಳ ಅಕ್ಷರದಿಂದ, ಆ ಪ್ಲಾನೆಟ್ಸ್ಗೆ ಸಂಬಂಧ ಅಕ್ಷರದಿಂದ ಮೊದಲುಗೊಂಡು ನಿಮ್ಮ ಹೆಸರನ್ನ ಇಟ್ಟಾಗ ಅದು ಬಹಳ ಫೇವರೇಬಲ್ ಆದ ರಿಸಲ್ಟ್ ಅನ್ನ ಕೊಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಮುಂದೆ ಏನಿರುತ್ತೆ ಇದರಲ್ಲಿ, ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಏನಾಗುತ್ತೆ ಗೊತ್ತಾ, ಇದರಲ್ಲಿ ಬಹಳಷ್ಟು ಟೆಕ್ನಿಕ್ಸ್ ಇದೆ. ಒಂದನೇದಾಗಿ ಒಂದು ಎಕ್ಸಾಂಪಲ್ ಕೊಡ್ತೇನೆ ನಿಮ್ಗೆ. ಈಗ ಒಂದು ಯಾವುದೇ ಒಂದು ಅಕ್ಷರದಿಂದ ನಾವು ಹೆಸರನ್ನ ಇಟ್ಕೊಂಡಿವಿ ಈಗ, ಓಕೆನಾ? ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ನೀವು ಚಂದ್ರನ ಅಕ್ಷರದ ಹೆಸರನ್ನ ಇಟ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳೋಣ. ಚಂದ್ರನ ಅಕ್ಷರಗಳು ಯಾವುದೆಲ್ಲ? ಯಾ, ರ, ಲ, ವ, ಹ. ಹಾಗಾದ್ರೆ ಯಾರ ಲ ವ ಅಕ್ಷರದ ಹೆಸರನ್ನ ಇಟ್ಕೊಂಡಾಗ ಚಂದ್ರ ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾನೆ ಅಂತ ಇಂಡಿಕೇಶನ್ ಆಯ್ತು. ಹಾಗಾದ್ರೆ ಜಾತಕದಲ್ಲಿ ಹೇಗೆ ಅದನ್ನು ನೋಡ್ಕೊಳ್ಬೇಕು? ಜಾತಕದಲ್ಲಿ ನಾವು ಚಂದ್ರ ಯಾವ ರಾಶಿ ಮತ್ತೆ ಯಾವ ಭಾವದಲ್ಲಿದ್ದಾನೆ, ಯಾವ ಭಾವದಲ್ಲಿದ್ದಾನೆ, ಹಾಗಾದ್ರೆ ಆ ಭಾವ ಏನಿದೆ ಅದು ಬಹಳ ದೊಡ್ಡ ಮಟ್ಟಿಗೆ ನಿಮ್ಗೆ ಲೈಫಲ್ಲಿ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು ಯಾರ ಲಾವಾಹ ಅಕ್ಷರದಿಂದ ಇದೆ, ಚಂದ್ರನಿಂದ ಇದೆ. ಚಂದ್ರ ಫೋರ್ ತೌಸಂಡ್ ಫೋರ್ ತೌಸಂಡ್ ಬಂದು ಆತ ನೆಲೆಯಾಗಿದ್ದಾನೆ. ಈಗ ಫೋರ್ ತೌಸಂಡ್ ಇದ್ದಾನೆ, ಫೋರ್ ತೌಸಂಡ್ ಆತನ ಸ್ಥಿತಿ ಇದೆ. ಫೋರ್ ತೌಸಂಡ್ ಏನು, ಅದು ಬಂದು ನಿಮ್ಮ ಭೂಮಿ ವಿಚಾರ, ಮನೆ ವಿಚಾರ, ತಾಯಿ ವಿಚಾರ, ಪ್ರಾಥಮಿಕ ಹಂತ ಶಿಕ್ಷಣದ ವಿಚಾರ, ಇನ್ನು ಸುಖದ ವಿಚಾರ. ಹಾಗಾದ್ರೆ ಇದೆಲ್ಲವೂ ಕೂಡ ನಿಮ್ಮ ಲೈಫಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ. ಅಂದ್ರೆ ಕೆಲವ್ರಿಗೆ ಏನಾಗುತ್ತೆ, ಭೂಮಿ ಇಲ್ಲ ಅಂದ್ರೆ ಭೂಮಿ ವಿಚಾರದಲ್ಲಿ ಯಾವಾಗ್ಲೂ ಚಿಂತೆ, ಯಾವಾಗ ಭೂಮಿ ಮಾಡೋಣ ಭೂಮಿ ಮಾಡೋಣ ಭೂಮಿ ಮಾಡೋಣ. ಭೂಮಿ ಉಂಟು ಅಂತಾದ್ರೆ ಇನ್ನಷ್ಟು ಮಾಡ್ಬೇಕನ್ನೋ ಚಿಂತೆ, ಆ ತರ ಇನ್ನಷ್ಟು ಹೈ ಲೆವೆಲ್ಗೆ ಹೋಗ್ಬೇಕು, ಇನ್ನಷ್ಟು ದೊಡ್ಡ ಮಟ್ಟಿಗೆ ಸುಖ ಗಳಿಸ್ಬೇಕು, ಆ ಚಿಂತೆ. ಓವರ್ ಆಲ್ ಹೇಳ್ಬೇಕಾದ್ರೆ ಅಲ್ಲಿ ಪ್ರಾಸ್ಪರಿಟಿ ಉಂಟು ಇಲ್ಲ ಸೆಕೆಂಡರಿ, ಬಟ್ ಆ ಒಂದು ಪಾರ್ಟ್ ಅಲ್ಲಿ ನಿಮ್ಮ ತುಡಿತ ಮಿಡಿತಗಳು ಯಾವಾಗ್ಲೂ ಕೂಡ ಇದ್ದೇ ಇರ್ತವೆ, ಯಾವಾಗ್ಲೂ ಆ ಭಾವ ನಿಮ್ಮನ್ನ ಇನ್ಫ್ಲುಯೆನ್ಸ್ ಮಾಡ್ತಾನೆ ಇರುತ್ತೆ. ಇದು ಪರಿಸ್ಥಿತಿ. ಈಗ ನಿಮ್ಮ ಹೆಸರಿನ ಮೊದಲನೇ ಅಕ್ಷರದ ಪ್ಲಾನೆಟ್ಸ್ ಯಾವ್ದು ಕೂಡ ಇರಲಿ, ಅದು ಲಗ್ನದಲ್ಲಿ ಬಂತು ಅಂತ ಆದಾಗ ಖಂಡಿತ ನಿಮ್ಗೆ ಹೆಲ್ತ್ ರಿಲೇಟೆಡ್, ಆರೋಗ್ಯಕ್ಕೆ ಸಂಬಂಧ ನಿಮ್ಮನ್ನ ಹೇಗೆ ನೀವು ಮೇಂಟೈನ್ ಮಾಡ್ಕೊಳ್ಬೇಕು ಅದರ ಬಗ್ಗೆನೇ ಚಿಂತೆ ಬರ್ಲಿಕ್ಕೆ ಶುರುವಾಗುತ್ತೆ. ಅದೇ ನಿಮ್ಮ ಹೆಸರಿನ ಮೊದಲನೇ ಅಕ್ಷರದ ಪ್ಲಾನೆಟ್ಸ್ ಎರಡನೇ ಮನೆಯಲ್ಲಿ ಉಂಟು, ನಿಮ್ಮ ಜಾತಕದ ಲಗ್ನದಿಂದ ಸೆಕೆಂಡ್ ಹೌಸ್ ಅಲ್ಲಿ ಉಂಟು. ಸೆಕೆಂಡ್ ಹೌಸ್ ಅದು ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನ, food habits, eating habits. Okay, ಹಾಗಾದ್ರೆ ಆ ಪಾರ್ಟ್ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡಿದೆ. ಅದರ ಅರ್ಥ ಲೈಫಲ್ಲಿ ಎಲ್ಲೊಂದ್ ಕಡೆ ದುಡ್ಡಿನ ವಿಚಾರದಲ್ಲಿ ತುಂಬಾನೇ ಕಾನ್ಸಂಟ್ರೇಷನ್ ಮಾಡ್ಬೇಕಾಗುತ್ತೆ. ಇನ್ನೂ ಬೇಕು, ಮತ್ತು ಬೇಕು, ಮಗದಷ್ಟು ಬೇಕು, ಈ ಪರಿಸ್ಥಿತಿ ಕ್ರಿಯೇಟ್ ಆಗ್ಬೋದು. ಕೆಲವೊಂದು ಬಾರಿ ನಿಮ್ಮ ಕುಟುಂಬದಲ್ಲಿ ಸಮೇತ ತೊಂದರೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ.
ಅದೇ ನಿಮ್ಮ ಹೆಸರಿನ ಮೊದಲನೇ ಅಕ್ಷರದ ಪ್ಲಾನೆಟ್ ಮೂರನೇ ಮನೆಯಲ್ಲಿದ್ದಾಗ ಟ್ರಾವೆಲಿಂಗ್ ಮಾಡಿಸುತ್ತೆ, ಪೇಪರ್ ವರ್ಕ್ ಕೆಲಸ ಮಾಡಿಸುತ್ತೆ, ಯಾವಾಗಲೂ ಟ್ರಾವೆಲಿಂಗ್ ಅಲ್ಲಿ ಇರ್ಬೇಕಂತ ಹೇಳುತ್ತೆ, ಅಥವಾ ನಿಮ್ಮನ್ನ ಮನೆಯಿಂದ ದೂರ ಕಳಿಸುತ್ತೆ. ನಾಲ್ಕನೇ ಮನೆಯಲ್ಲಿದ್ದಾಗ ಹೇಗೂ ಹೇಳಿದೆ, ಭೂಮಿ ಮನೆ ವಿಚಾರಗಳು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಅದೇ ಪ್ಲಾನೆಟ್ಸ್ ಹೆಸರಿನ ಮೊದಲನೇ ಅಕ್ಷರದ ಪ್ಲಾನೆಟ್ ನಿಮ್ಮ ಐದನೇ ಮನೆಯಲ್ಲಿ ಬಂತೀಗ, ಆವಾಗ ಆವಾಗ ನಿಮ್ಮ ವಿದ್ಯೆ, ನಿಮ್ಮ ಸ್ನೇಹಿತರು, ನಿಮ್ಮ ಪ್ರೀತಿ ಪ್ರೇಮ ಅಲ್ವಾ, ಇದೆಲ್ಲ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಮತ್ತೆ ನಿಮ್ಮ ಮಕ್ಕಳು, ಅಂದ್ರೆ ವಿದ್ಯೆ ಇರುವುದಿಲ್ಲ ಅಂತೇನಿಲ್ಲ, ಎಲ್ಲ ಇರುತ್ತೆ, ಆದ್ರೂ ಕೂಡ ಐದನೇ ಮನೆ ಯಾಕೋ ಗೊತ್ತಿಲ್ಲ ನಿಮ್ಮನ್ನ ಬಾರಿ ಬಾರಿಗೂ ತನ್ನೆಡೆಗೆ ಸೆಳೆಯುತ್ತೆ. ಅದೇ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಪ್ಲಾನೆಟ್ಸ್ ಆರನೇ ಮನೆಯಲ್ಲಿ ಬಂದಾಗ ರೋಗ, ಋಣ, ರಿಪು, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್, ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ, ಕೆಲಸದ ಸಮಸ್ಯೆ, ಕೆಲವೊಂದು ಬಾರಿ ಮ್ಯಾರಿಡ್ ಲೈಫಲ್ಲಿ ಸಮಸ್ಯೆ, ಇಂತಹ ಸಮಸ್ಯೆಗಳನ್ನ ಕೆಲವೊಂದು ಬಾರಿ ಎದುರಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗೆ ಬರ್ಬೋದು. ಅದೇ ಪ್ಲಾನೆಟ್ಸ್ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಪ್ಲಾನೆಟ್ ಏಳನೇ ಮನೆಗೆ ಬಂದಾಗ ಮದುವೆ ಜೀವನ ಬಹಳ ಇನ್ಫ್ಲುಯೆನ್ಸ್ ಆಗುತ್ತೆ. ಎಂಟನೇ ಮನೆಗೆ ಬಂದಾಗ ಬಾರಿ ಬಾರಿಗೂ ಪೀಡೆ ಕೊಡುತ್ತೆ, ಅಥವಾ ನಿಮ್ಗೆ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಯ ವಿಚಾರದಲ್ಲಿ ಒಂದಷ್ಟು ಅಬ್ಸ್ಟಕಲ್ಸ್ ಅನ್ನ, ವಾದ ವಿವಾದಗಳನ್ನು ಉಂಟು ಮಾಡುತ್ತೆ. ಒಂಬತ್ತನೇ ಮನೆಯಲ್ಲಿ ಬಂದಾಗ ಗ್ರೋತ್ ಬಗ್ಗೆ ಚಿಂತೆ ಇರ್ತದೆ. ಹತ್ತನೇ ಮನೆಯಲ್ಲಿ ಬಂದಾಗ ನಿಮ್ಗೆ ಕಾರ್ಯಕ್ಷೇತ್ರದ ಬಗ್ಗೆ ಚಿಂತೆ ಇರ್ತದೆ. ಹನ್ನೊಂದನೇ ಮನೆಯಲ್ಲಿ ಬಂದಾಗ ನಿಮ್ಮ ಸ್ಯಾಲರಿ ಮತ್ತೆ ಓವರ್ ಆಲ್ ನಿಮ್ಮ ಲಾಭದ ಬಗ್ಗೆ ಚಿಂತೆ ಇರ್ತದೆ. ಹನ್ನೆರಡನೇ ಮನೆಯಲ್ಲಿ ಬಂದಾಗ ಖರ್ಚಿನ ಬಗ್ಗೆ ಚಿಂತೆ ಇರ್ತದೆ. ಕೆಲವೊಂದು ಬಾರಿ ಅನಾರೋಗ್ಯ, ಹಾಸ್ಪಿಟಲ್ಗೆ ಹೋಗುವುದು ಇದು ಇರುತ್ತೆ, ಅಥವಾ ಕೆಲವೊಂದು ಬಾರಿ ನೀವು ವಿದೇಶ ಪ್ರಯಾಣ ಕೂಡ ಮಾಡ್ಬೋದು. ಓಕೆ, ಇದು ಹೆಸರಿನ ಮೊದಲನೇ ಅಕ್ಷರದ ಒಂದು ಮ್ಯಾಜಿಕ್ ಅದು. ಇದು ಒಂದೇ ಟೆಕ್ನಿಕ್ ಆಯ್ತು ಇದು, ಓಕೆನಾ? ಸೊ ಇದರಲ್ಲಿ ಹಲವಾರು ಟೆಕ್ನಿಕ್ಸ್ ಇದೆ. ಎಲ್ಲ ಟೆಕ್ನಿಕ್ಸ್ ಅನ್ನು ಇಲ್ಲಿ ಹೇಳಿಕೊಡೋದು ಕಷ್ಟ, ಮತ್ತೆ ಅದು ವಿಡಿಯೋ ಕೂಡ ಲೆಂತ್ ಆಗುತ್ತೆ, ಮತ್ತೆ ನಿಮಗೆ ಅರ್ಥ ಕೂಡ ಆಗ್ಲಿಕ್ಕಿಲ್ಲ. ಅದಕ್ಕೋಸ್ಕರ ನಾನೀಗ ಏನು ಕ್ಲಾಸ್ ಮಾಡ್ತಾ ಇದ್ದೇವೆ ನಾವು ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕಿನಿಂದ, ಆ ಕ್ಲಾಸ್ಗೆ ಬಂದು ಸೇರ್ಕೊಳ್ಳಿ. ಓವರ್ ಆಲ್ ನಿಮ್ಗೆ ಡೀಟೇಲ್ ಸಿಗುತ್ತೆ, ನಿಮ್ಗೂ ಗೊತ್ತಾಗುತ್ತೆ ಈ ತರ ಕೂಡ ರಹಸ್ಯ ಇದೆಯಾ ಜ್ಯೋತಿಷದಲ್ಲಿ ಗೊತ್ತಾಗ್ಲಿಕ್ಕೆ ಶುರುವಾಗುತ್ತೆ. ಮತ್ತೆ ಜಾತಕವನ್ನ ಅನಲೈಸ್ ಮಾಡ್ಲಿಕ್ಕೆ ನಿಮ್ಗೆ ಅದು ಬಹಳ ಹೆಲ್ಪ್ ಮಾಡುತ್ತೆ. ಈಗ ಇಲ್ಲಿ ಇನ್ನೊಂದು ಟೆಕ್ನಿಕ್ ಏನಿರುತ್ತೆ ಅಂದ್ರೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ, ಸರ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈಗ ಎಣಿಸ್ಕೊಳ್ಳಿ, ನಿಮ್ದು ಸಿಂಹ ಲಗ್ನದ ಜಾತಕ ಅಂತ ಇಟ್ಟುಕೊಳ್ಳೋಣ. ಸಿಂಹ ಲಗ್ನ ಜಾತಕ, ನಿಮ್ಮ ಹೆಸರು ಬಂದು ಪ ಫ ಬ ಭ ಮ ಅಕ್ಷರದಿಂದ ಉಂಟು. ಪ ಫ ಬ ಭ ಮ ಅಂದ್ರೆ ಪಿ ಎಫ್ ಬಿ ಮತ್ತೆ ಎಂ ಅಕ್ಷರದಿಂದ ಹೆಸರು ಉಂಟು ಅಂತ ಇಟ್ಕೊಳ್ಳೋಣ, ರಿಲೇಟೆಡ್ ಟು ಶನಿ. ಓಕೆ, ಈಗ ಸಿಂಹಲಗ್ನ ಜಾತಕ ಶನಿ ಅಕ್ಷರದಿಂದ ಹೆಸರಿದೆ. ಈಗ ಆ ಜಾತಕದಲ್ಲಿ ಶನಿ ಎಲ್ಲಿ ಕೂತಿದ್ದಾನೆ ಆ ಇನ್ಫ್ಲುಯೆನ್ಸ್ ಅನ್ನೋದು ಕ್ರಿಯೇಟ್ ಮಾಡ್ತಾನೆ. ಅದ್ರ ಜೊತೆಗೆ ಏನ್ ಕ್ರಿಯೇಟ್ ಮಾಡ್ತಾನೆ ಅಂದ್ರೆ ಆತನ ರಾಶಿಗಳು ಎಲ್ಲಿದೆ ನೋಡಿ. ಆತನ ರಾಶಿಗಳೆಲ್ಲಿದೆ? ಸಿಂಹಲಗ್ನಕ್ಕೆ ಆರನೇ ಮನೆ ಮತ್ತೆ ಏಳನೇ ಮನೆಯಲ್ಲಿದೆ. ಸಿಂಹಲಗ್ನಕ್ಕೆ ಮಕರ ರಾಶಿ ಆರನೇ ಮನೆಯಲ್ಲಿ, ಕುಂಭರಾಶಿ ಏಳನೇ. ಹಾಗಾದ್ರೆ ಇಲ್ಲಿ ಮ್ಯಾರಿಡ್ ಲೈಫ್ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಇಂಡಿಕೇಶನ್. ನಿಮ್ಮ ಹೆಲ್ತ್, ನಿಮ್ಮ ಮ್ಯಾರಿಡ್ ಲೈಫ್, ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್, ನಿಮ್ಮ ಡೈಲಿ ಸೋರ್ಸ್ ಆಫ್ ಇನ್ಕಮ್ ಎಲ್ಲವೂ ಕೂಡ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ಲೈಫ್. ಅಂದ್ರೆ ಆ ಎರಡು ರಾಶಿಗಳು ಆಲ್ವೇಸ್ ಆಕ್ಟಿವೇಟೆಡ್. ಅದರ ಅರ್ಥ ನಿಮ್ಮ ಹೆಸರಿನ ಮೊದಲನೇ ಅಕ್ಷರಕ್ಕೆ ಸಂಬಂಧಪಟ್ಟಂತ ಪ್ಲಾನೆಟ್ಸ್ ಯಾವುದಿದೆ, ಆ ಪ್ಲಾನೆಟ್ಸ್ಗೆ ಸಂಬಂಧಪಟ್ಟಂತ ರಾಶಿ ಯಾವುದಿದೆ, ಆ ರಾಶಿ ನಿಮ್ಮ ಜಾತಕದಲ್ಲಿ ಎಲ್ಲಿ ಪ್ಲೇಸ್ಮೆಂಟ್ ಆಗಿದೆ, ಅಲ್ಲಿಂದ ಕೂಡ ನಿಮ್ಗೆ ಬಹಳಷ್ಟು ದೊಡ್ಡ ಮಟ್ಟಿಗೆ ಅದು ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾನೆ ಇರುತ್ತೆ ಅಂತ ಒಂದು ಇಂಡಿಕೇಶನ್. ಕೆಲವೊಮ್ಮೆ ಒಳ್ಳೇದಾಗ್ಬೋದು, ಕೆಲವೊಮ್ಮೆ ಕೆಟ್ಟದ್ದು ಕೂಡ ಆಗುವ ಸಾಧ್ಯತೆಗಳು ಇದ್ದೇ ಇರ್ತವೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೆ. ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಏನಿದೆಯಲ್ವಾ, ಮೊದಲನೇ ಅಕ್ಷರ ಅದಕ್ಕೆ ಸಂಬಂಧಪಟ್ಟ ಪ್ಲಾನೆಟ್ಸ್ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಬಂದಾಗ, ಅಂದ್ರೆ ಲಗ್ನದಿಂದ ಆರನೇ ಮನೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಲೈಫಲ್ಲಿ ಬರುವಂತ ಸಾಧ್ಯತೆ, ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಈಗ ಏನ್ ಪರಿಹಾರ ಮಾಡ್ಬೋದು? ನಾನು ಹೇಳ್ತೀನಿ, ಆ ಒಂದು ಗ್ರಹಗಳಿಗೆ ಸಂಬಂಧಪಟ್ಟ ಧಾನ್ಯಗಳನ್ನು ಹೇಳಿದ್ದಾರೆ, ಅದನ್ನು ನಿವಾಳಿಸಿ ತೆಗೆದು ಹೊರಗೆ ಹಾಕಿ ಅಂತ ಹೇಳ್ತೇನೆ. ಓಕೆನಾ? ಸೂರ್ಯನಿಗೆ ಗೋಧಿ, ಚಂದ್ರನಿಗೆ ಬಿಳಿ ಅಕ್ಕಿ ವೈಟ್ ರೈಸ್, ಆನಂತರ ಕುಜನಿಗೆ ತೊಗರಿಬೇಳೆ ಹೇಳಿದ್ದಾರೆ, ಬುಧನಿಗೆ ಹೆಸರು ಕಾಳು, ಗುರುವಿಗೆ ಸಣ್ಣ ಕಡಲೆ, ಶುಕ್ರನಿಗೆ ಅವರೆಕಾಳು, ಆ ಬಿಳಿ ಅವರೆ, ಆನಂತರ ಶನಿಗೆ ಬಂದು ಕಪ್ಪು ಎಳ್ಳು, ರಾಹುಗೆ ಬಂದು ಕಪ್ಪು ಉದ್ದು, ಆನಂತರ ಕೇತುವಿಗೆ ಬಂದು ಹುರುಳಿ, ಇಷ್ಟಂತೂ ಹೇಳಿದ್ದಾರೆ. ಇನ್ನು ದೇವಸ್ಥಾನಗಳನ್ನು ದರ್ಶನ ಮಾಡೋದು ಕೂಡ ನಿಮ್ಗೆ ಬಿಟ್ಟದ್ದು, ಖಂಡಿತ ನೀವು ಮಾಡ್ಕೊಳ್ಬೋದು. ಇದರ ಮುಖಾಂತರ ಹೆಸರಿನ ಮೊದಲನೇ ಅಕ್ಷರಕ್ಕೆ ಏನಾದ್ರೂ ಬ್ಯಾಡ್ ಇಂಪ್ಯಾಕ್ಟ್ ಬರ್ತಾ ಉಂಟು ಅಂತ ಆದಾಗ ಈ ಈ ಒಂದು ಅದಕ್ಕೆ ಸಂಬಂಧ ಧಾನ್ಯದಿಂದ ನೀವು ನಿವಾಳಿಸಿ ತೆಗೆದಾಗ ಮೇ ಬಿ ಅದು ಕ್ಲಿಯರ್ ಆಗುವಂತ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇನ್ನು ಹೆಸರಿಗೆ ಸಂಬಂಧಪಟ್ಟಂತೆ ಕೆಲವು ಜಾತಕಗಳನ್ನ ಹೇಳಿಕೊಡ್ತೇನೆ, ನಿಮ್ಗೆ ಜಾತಕಗಳನ್ನ ತೋರಿಸ್ಕೊಡ್ತೇನೆ. ಅದಕ್ಕಿಂತಲೂ ಮುಂಚೆ ನಾವು ಇದೇ ಏಪ್ರಿಲ್ ತಿಂಗಳ ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಓಕೆ, ಏಪ್ರಿಲ್ ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಏಪ್ರಿಲ್ ವರೆಗೆ ನಾವು ಬೆಂಗಳೂರಿನಲ್ಲಿ ಇರ್ತೇವೆ. ಯಾರಿಗಾದ್ರೂ ಬೆಂಗಳೂರಿನಲ್ಲಿ ಮನೆ ವಾಸ್ತು ಪ್ರಿಪೇರ್ ಮಾಡಬೇಕು ಅಂದಾಗ, ಓಕೆನಾ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಬೆಂಗಳೂರಲ್ಲಿ ಯಾರಿಗಾದ್ರೂ ವಾಸ್ತು ಮಾಡಬೇಕು ಅಂದಾಗ ದಯವಿಟ್ಟು ಇಲ್ಲಿ ನಂಬರ್ ಕೊಟ್ಟಿದ್ದೇನೆ, seven three five double three six one six four eight. ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಅಪಾಯಿಂಟ್ಮೆಂಟ್ ಅನ್ನು ಫಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಬಹಳ ಫೇವರೇಬಲ್ ಆಗುತ್ತೆ. ಆನಂತರ ಈ ಒಂದು ವಾಸ್ತು ಟೆಕ್ನಿಕ್ ಏನಿರುತ್ತೆ ಅದು ಮಹಾವಾಸ್ತು ಟೆಕ್ನಿಕ್ಸ್ ಮುಖಾಂತರ ಇರುತ್ತೆ. ತೀರಾ ಹಳೆ ಮನೆಗೆ ಇದನ್ನು ಅಪ್ಲೈ ಮಾಡೋದು ಸ್ವಲ್ಪ ಕಷ್ಟ, ಬಟ್ ನಾವು ಹೇಳಿಕೊಡಬಲ್ಲೆವು ಏನ್ ಮಾಡ್ಬೇಕಂತ. ಬಟ್ ಮಹಾವಾಸ್ತು ಟೆಕ್ನಿಕಲ್ಲಿ ಅಪ್ಲೈ ಮಾಡೋದು ಕಷ್ಟ ಆಗುತ್ತೆ. ಬಾಕಿ ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಯಾರಿಗೆಲ್ಲ ಯಾರು ಈಗ ಇರ್ತೀರಲ್ಲ ನೀವೆಲ್ಲ, ದುಡ್ಡಿನ ವಿಷಯ ಸಮಸ್ಯೆ ಉಂಟು ಸರ್, ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲ, ಮನೆ ಮಾರ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಕೆಲವರಿಗೆ ಅನಾರೋಗ್ಯದ ಸಮಸ್ಯೆ, ಸಂಬಂಧಗಳಲ್ಲಿ ಸಮಸ್ಯೆ, ಮದುವೆ ಆಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಉಂಟು, ಅಂಥದ್ದೆಲ್ಲ ತೊಂದರೆ ನಿಮ್ಮಲ್ಲಿ ಉಂಟು ಅಂತಾದಾಗ ದಯವಿಟ್ಟು ನಮಗೆ ಕರೆ ಮಾಡಿ ಅಂತ ಹೇಳ್ತೇನೆ. ನಿಮ್ಮ ಒಂದು ಅಪಾಯಿಂಟ್ಮೆಂಟ್ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತೇನೆ. ನಾವು ಮನೆಗೆ ಬಂದು ಒಂದು ನಾಲ್ಕೈದು ಗಂಟೆ ಕೆಲಸ ಇರುತ್ತೆ ನಿಮಗೆ, ಆ ಕೆಲಸವನ್ನ ಮಾಡಿ ನಿಮ್ಗೆ ಎಲ್ಲೆಲ್ಲಿ ಏನೇನು ಚೇಂಜಸ್ ಮಾಡಬೇಕು ಅಂತ ಹೇಳಿಕೊಡ್ತೇವೆ. ಇದರಲ್ಲಿ ಒಡೆಯುವಂಥದ್ದು, ಬಡಿಯುವಂಥದ್ದು, ಕಡಿಯುವಂಥದ್ದು ದೇವರಾಣಿಗೂ ಯಾವುದು ಕೂಡ ಇರುವುದಿಲ್ಲ. ಎಲ್ಲವೂ ಕೂಡ ಸಿಂಪಲ್ ರೆಮಿಡೀಸ್ ಇರುತ್ತೆ. ಕೆಲವು ವಸ್ತುಗಳನ್ನು ಪ್ಲೇಸ್ ಮಾಡುವಂಥದ್ದು, ಕೆಲವು ವಸ್ತುಗಳನ್ನು ತೆಗೆಯುವಂಥದ್ದು, ಮತ್ತೆ ಕಲರ್ ಕಲರ್ ಕಾಂಬಿನೇಷನ್ ಮುಖಾಂತರ ನಾವು ರೆಮಿಡೀಸ್ ಅನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರೇಬಲ್ ಆಗುತ್ತೆ. ನಂಬರ್ ಕೊಟ್ಟಿದ್ದೇನೆ seven three five double three six one six four eight. Already ಇದು ಡಿಸ್ಪ್ಲೇ ಆಗ್ತಾ ಉಂಟು. ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಸೀಟನ್ನು ಕಾಯ್ದು, ನಿಮ್ಮ ಒಂದು ಸ್ಲಾಟ್ ಅನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಯಾವಾಗದಿಂದ ಇರ್ತೇವೆ ಬೆಂಗಳೂರಲ್ಲಿ? ಇದೇ ಬರುವ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕಿನಂದು ನಾವು ಬೆಂಗಳೂರಲ್ಲಿ ಇರ್ತೇವೆ. ವಾಸ್ತು ಮಾಡ್ಬೇಕನ್ ಅಂತ ಇರುವವರು ಖಂಡಿತ ಕರೆ ಮಾಡಿ ನಿಮ್ಮ ಒಂದು ಸ್ಲಾಟ್ ಅನ್ನ ಕಾಯ್ದಿರಿಸಲಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಈಗ ಒಂದಷ್ಟು ಸ್ಯಾಂಪಲ್ ಜಾತಕಗಳನ್ನು ತಗೊಳ್ಳೋಣ. ಇಲ್ಲಿ ಏನಾಗುತ್ತೆ, ಈಗ ಇದೊಂದು ಜಾತಕ, ಈ ಜಾತಕಕ್ಕೆ ಹೆಸರು ಬಂದು ಎ ಅಕ್ಷರದಿಂದ, ಓಕೆನಾ. ಎ ಅಕ್ಷರಕ್ಕೆ ಸಂಬಂಧಪಟ್ಟ ಪ್ಲಾನೆಟ್ಸ್ ಯಾವುದು? ಅದು ಬಂದು ಸೂರ್ಯ.
ಈಗ ಸೂರ್ಯ ಎಲ್ಲಿದ್ದಾನೆ? ಸೂರ್ಯ ಪಂಚಮಾಧಿಪತಿಯ ಕೇಂದ್ರದಲ್ಲಿದ್ದಾನೆ, ಪರವಾಗಿಲ್ಲ. ಬಟ್ ಇನ್ಫ್ಲುಯೆನ್ಸ್ ಏನಾಯ್ತು ಈಗ? ಹಾಗಾದ್ರೆ ಇಲ್ಲಿ ಭೂಮಿ ವಿಚಾರ, ಮನೆ ವಿಚಾರಗಳು ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು. ಸರಿಯಾದ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದಾರೆ, ಸಣ್ಣ ಮನೆಯಲ್ಲಿದ್ದಾರೆ, ಖರ್ಚಿಗೂ ಸಾಕಾಗಲ್ಲ, ಆ ಪರಿಸ್ಥಿತಿ ಇದೆ. ಒಂದು ಹಿರಿಯರಿಂದ ಬಂದ ಒಂದು ಸಣ್ಣ ಜಾಗ ಇತ್ತು, ಮನೆ ಇತ್ತು, ಅದನ್ನ ಒಡ ಹುಟ್ಟಿದವರಿಗೆ ಬಿಟ್ಟು ಕೊಡ್ಬೇಕಾಯ್ತು. ಆ ನಂತರ ಒಂದು ಸಣ್ಣ ಅಂಗಡಿ ಇದೆ, ಅದು ಮಾರಿ ಹೋಗ್ತಾನೆ ಇಲ್ಲ, ಅಲ್ಲಿಂದ ಪ್ರಾಬ್ಲಮ್. ಓವರ್ ಆಲ್ ಹೇಳ್ಬೇಕಾದ್ರೆ ಇವರು ಏನ್ ಮಾಡ್ತಾರೆ, ಈ ಪಾರ್ಟ್ ಅಲ್ಲಿ ತುಂಬಾನೇ ಒದ್ದಾಟಗಳನ್ನ ಈ ಮೂಮೆಂಟ್ ವರೆಗೂ ಕೂಡ ನಡೆಸ್ತಾನೇ ಇದ್ದಾರೆ. ಯಾಕಂದ್ರೆ ಆ ಪಾರ್ಟ್ ಅವ್ರಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ಬೇಕಂದ್ರೆ ಅದು ಮಾಡ್ಲೇಬೇಕು. ಇನ್ನೊಂದು ವಿಚಾರ ಏನಾಗುತ್ತೆ ಅಂದ್ರೆ, ನಾಲ್ಕನೇ ಮನೆಯಲ್ಲಿ ಸೂರ್ಯ ಬಂದಿರೋದ್ರಿಂದ ನಿಮ್ಮ ಒಂಬತ್ತನೇ ಮನೆಗೆ ಎಂಟನೇ ಮನೆ, ತಂದೆಯ ಸುಖದಿಂದ ವ್ಯತ್ಯಯ, ತಂದೆ ಆಲ್ರೆಡಿ ಹೊರಟೋಗಿದ್ದಾರೆ, ಇಲ್ಲ ಅಂತ ಆಯ್ತು ಅಲ್ವಾ. ಈಗ ಭಾವದ್ ಭಾವ ಎಲ್ಲ ಎಲ್ಲ ನೋಡ್ಲಿಕ್ಕೆ ಹೋದ್ರೆ ಬಹಳಷ್ಟು ಪ್ರೆಡಿಕ್ಷನ್ಸ್ ಇರ್ತದೆ, ಅದು ಬೇಕಾಗಿಲ್ಲ ಈಗ, ಓಕೆನಾ. ಬಟ್ ಇಷ್ಟೊಂದು ನೆನ್ಪಿಟ್ಕೊಳ್ಳಿ, ಏನೆಲ್ಲ ಸಮಸ್ಯೆ ಆಗ್ತಾ ಉಂಟು ನೋಡಿ, ಏನೆಲ್ಲ ಪ್ರಾಬ್ಲಮ್ ಆಗ್ತಾ ಉಂಟು ಅಂದ್ರೆ, ನಾಲ್ಕನೇ ಮನೆಯಲ್ಲಿ ಆ ಒಂದು ಹೆಸರಿನ ಮೊದಲನೇ ಅಕ್ಷರದ ಪ್ಲಾನೆಟ್ಸ್ ಕೆಲಸ ಮಾಡ್ತಾ ಉಂಟು. ಫೋರ್ತ್ ಹೌಸ್ ಬಹಳ ದೊಡ್ಡ ಮಟ್ಟಿಗೆ ಲೈಫಲ್ಲಿ ಇವತ್ತು ನಾಳೆ ಇನ್ನು ಬರುವ ದಿನಗಳಲ್ಲಿ ಕೂಡ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡ. ಅದರರ್ಥ ಮನೆ ಆಗುದಿಲ್ಲ, ಮನೆ ಆಗುತ್ತೆ, ಆದ್ರೂ ಕೂಡ ಚಿಂತೆ ಬಿಡಲ್ಲ. ಮನೆ ಆಗುತ್ತೆ, ಅದು ಚಿಂತೆ ಬಿಡಲ್ಲ. ಮತ್ತೇನೋ ಬೇಕು, ಮಗದೇನೋ ಬೇಕು ಅನ್ನುವಂತಹ ಒಂದು ತೀವ್ರ ಇಚ್ಛೆ ಇವರಲ್ಲಿ ಪ್ರಕಟ ಆಗ್ಲಿಕ್ಕೆ ಶುರು ಆಗುತ್ತೆ. ಇಲ್ಲೊಂದು ಜಾತಕ ಇದೆ, ಈ ಜಾತಕಕ್ಕೆ ಹೆಸರು ಬಂದು ಪಿ ಅಕ್ಷರದಿಂದ ಅಲ್ವಾ. ಪಿ ಅಕ್ಷರದ ಅಧಿಪತಿ ಅವರು ಶನಿ, ಇಲ್ಲಿದ್ದಾನೆ ನೋಡಿ, ಓಕೆನಾ. ಐದನೇ ಮನೆಯಲ್ಲಿದ್ದಾನೆ, ಐದನೇ ಮನೆ ವಕ್ರಿಯಾಗಿದ್ದಾನೆ, ಐದನೇ ಮನೆ ರಿಸಲ್ಟ್ ಇದೆ, ಅದ ಹಿಂದಿನ ಮನೆಗೆ ಹೋಗ್ತಾನೆ, ಚಂದ್ರನ ಜೊತೆ ಸೇರ್ಕೊಳ್ತಾನೆ. ಐದನೇ ಮನೆ ಅಂದ್ರೇನು? ವಿದ್ಯೆ, ಪ್ರೀತಿ, ಪ್ರೇಮ, ಸ್ನೇಹಿತರು, ಇದು ಮೂರು ಕೂಡ ಇನ್ಫ್ಲುಯೆನ್ಸ್ ಆಗಿದೆ. ಅಂದ್ರೆ ವಿದ್ಯೆಯಲ್ಲಿ ಕೂಡ ಡಿಸ್ಟರ್ಬೆನ್ಸ್ ಆಯ್ತು, ಮತ್ತೆ ಕಂಟಿನ್ಯೂ ಮಾಡಿದ್ರು. ಆನಂತರ ಪ್ರೀತಿ ಪ್ರೇಮ ಅಂತ ಒಂದು ಎಂಟು ವರ್ಷದಿಂದ ಪ್ರೀತಿ ಪ್ರೇಮ ಮಾಡ್ತಾ ಇದ್ರು. ಇದು ಒಬ್ಬ ಒಂದು ಜೆಂಟ್ಸ್ ಜಾತಕ. ಪ್ರೀತಿ ಪ್ರೇಮ ಇನ್ನೇನು ಮದುವೆ ಆಗ್ಬೇಕು ಅನ್ನುವಾಗಲೇ ಅವರೆಲ್ಲ ಮೋಸ ಮಾಡಿಬಿಟ್ರು, ಬೇರೆಯವ್ರ ಜೊತೆ ಮದುವೆ ಆದ್ರು, ಇವ್ರಿಗೆ ಕೈ ಕೊಟ್ಬಿಟ್ರು, ಡಿಪ್ರೆಷನ್ಗೆ ಹೊರಟೋಗ್ಬೇಕು. ಯಾಕಂದ್ರೆ ಯಾಕಂದ್ರೆ ಚಂದ್ರ ಎಲ್ಲಿ ಹೋಗ್ತಾ ಇದ್ದಾನೆ? ವಕ್ರಿಯಾಗಿ, ಸಾರಿ ಶನಿಯಲ್ಲಿ ಹೋಗ್ತಾ ಇದ್ದಾನೆ, ವಕ್ರಿಯಾಗಿ ಚಂದ್ರನ ಬಳಿ ಹೋಗ್ತಾ ಇದ್ದಾನೆ. ಚಂದ್ರ ಯಾರು? ವ್ಯಯಾಧಿಪತಿ. ವ್ಯಯ ಆಯ್ತು, ಈಗ ಪ್ರಾಬ್ಲಮ್ ಅಂತೂ ಆಯ್ತು ಅಲ್ವಾ. ಇನ್ನು ಕೂಡ ಐದನೇ ಮನೆ ಇನ್ಫ್ಲುಯೆನ್ಸ್ ಅಂತೂ ಮಾಡಿಯೇ ಮಾಡ್ತದೆ, ನಿಮ್ಮ ನಾಲ್ಕನೇ ಮನೆಯೂ ಮಾಡುತ್ತೆ. ಬಟ್ ಇಲ್ಲಿ ಶನಿ ಐದನೇ ಮನೆಯಲ್ಲಿ ವಕ್ರಿಯ ಕೂದ ಐದನೇ ಮನೆಯಲ್ಲಿ ಇನ್ಫ್ಲುಯೆನ್ಸ್ ಅದು ಮಾಡಿಯೇ ಮಾಡ್ತಾನೆ. ಇನ್ನು ಮುಂದೆ ಏನ್ ಮಾಡ್ತಾನೆ? ಮಕ್ಕಳ ವಿಚಾರದಲ್ಲಿ ತೊಂದರೆಗಳು, ಸ್ನೇಹಿತರಿದ್ರೆ ಅದರಲ್ಲಿ ತೊಂದರೆಗಳು, ಹೊಟ್ಟೆಗೆ ಸಂಬಂಧ ತೊಂದರೆಗಳು, ತಾಯಿಯ ಕುಟುಂಬದಲ್ಲಿ ತೊಂದರೆಗಳು, ಇದನ್ನೆಲ್ಲ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತಾನೆ. ಇನ್ನು ಮುಂದೆ ಹೋಗಿ ಈಗ ಅವರು ಶನಿಗೆ ಸಂಬಂಧಪಟ್ಟ ಪರಿಹಾರ ಮಾಡ್ಕೊಂಡ್ರು ಅಂದಾಗ ವಿಷಯ ಬೇರೆ ಅಲ್ವಾ. ಬಟ್ ಅದು ಇನ್ಫ್ಲುಯೆನ್ಸ್ ಅನ್ನ ಮಾಡುವುದಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಇಲ್ಲೊಂದು ಜಾತಕ ಇದೆ, ಈ ಜಾತಕದಲ್ಲಿ ಇವರ ಹೆಸರು ಕೂಡ ಎ ಅಕ್ಷರದಿಂದ, ಅಧಿಪತಿ ಯಾರು? ಸೂರ್ಯ. ಆತ ಟ್ವೆಲ್ ತೌಸಂಡ್ ರಿಸಲ್ಟ್ ಕೊಡ್ತಾ ಇದ್ದಾನೆ, ಓಕೆನಾ. ಟ್ವೆಲ್ ತೌಸಂಡ್ ರಿಸಲ್ಟ್ ಕೊಡ್ತಾನೆ. ಯಾವಾಗ ಇವ್ರಿಗೆ ಈಗ ಟ್ವೆಲ್ ತೌಸಂಡ್ ರಿಸಲ್ಟ್ ನಿಮ್ಗೆ ಗೊತ್ತು, ಕನ್ಯಾ ರಾಶಿಯಲ್ಲಿದ್ದಾನೆ, ರೋಗ ಬರಬೇಕು, ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗಬೇಕು, ಹಾಸ್ಪಿಟಲೈಸ್ ಆಗಬೇಕು, ಆಲ್ರೆಡಿ ಇಂಡಿಕೇಶನ್ ಇದು.
ಇವರಿಗೆ ಶನಿ ದಶೆ ನಡೀತಾ ಉಂಟು. ಶನಿಯಲ್ಲಿ ಶುಕ್ರ ಭುಕ್ತಿ ಬಂತು. ಶುಕ್ರ ಭುಕ್ತಿ ಬಂದಾಗ ಮ್ಯಾರೇಜ್ ಕೂಡ ಆಯ್ತು. ಮ್ಯಾರೇಜ್ ಆಗಿ ಆರು ತಿಂಗಳಾಗ್ಬೇಕಾದ್ರೇನೆ ಹೆಲ್ತ್ ರಿಲೇಟೆಡ್ ವಿಶೇಷ ರೀತಿಯಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಪಾಪ ಇವರು ದುನಿಯಾ ಬಿಟ್ಟು ಹೋಗ್ಬೇಕಾಯ್ತು. ಈಗ ಇಲ್ಲ ಇವರು, ಓಕೆನಾ, ಹೋಗಿನೇ ಎರಡು ಮೂರು ವರ್ಷ ಆಯ್ತು. ಇದು ಪರಿಸ್ಥಿತಿ ನೋಡಿ. ಆ ಹೆಸರಿನ ಒಂದು ಇಂಪ್ಯಾಕ್ಟ್ ಏನ್ ಬಂತು ನೋಡಿ. Twelve thousand result, twelve thousand ಮೋಕ್ಷಕ್ಕೆ ಕಳಿಸ್ಬಿಡ್ತಾ ಅವರನ್ನ. ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಇಲ್ಲೊಂದು ಜಾತಕ ಇದೆ ನೋಡಿ. ಇದರ ಇದು ಬಂದು ಎಸ್ ಅಕ್ಷರದ ಹೆಸರು. ಎಸ್ ಅಕ್ಷರಕ್ಕೆ ಸಂಬಂಧ ಪ್ಲಾನೆಟ್ಸ್ ಯಾವುದು? ಅದು ಬಂದು ರಾಹು ಇಲ್ಲಿದ್ದಾನೆ ನೋಡಿ. ರಾಹು ಸೆಕೆಂಡ್ ಹೌಸ್ ಅಲ್ಲಿ ಇದ್ದಾನೆ ಲಗ್ನದಿಂದ. ಎರಡನೇ ಮನೆಯನ್ನು ಕುಟುಂಬ ಸ್ಥಾನ, ವಾಣಿ ಸ್ಥಾನ, ಧನಸ್ಥಾನ. ಇದ್ರ ಇಷ್ಟರಲ್ಲಿ ಕೂಡ ಸಮಸ್ಯೆ ಇದೆ. ಹಣಕಾಸಂತೂ ವಿಪರೀತ ಸಮಸ್ಯೆ, ಕುಟುಂಬದಲ್ಲಿನೂ ಸಮಸ್ಯೆ, ಪೈಸೆ ಪೈಸೆಗಾಗಿ ಒದ್ದಾಡಬೇಕಾದಂತ ಅನಿವಾರ್ಯತೆ, ಮದುವೆ ಜೀವನ ಡಿಸ್ಟರ್ಬೆನ್ಸ್. ಯಾಕೆ? ಯಾಕಂದ್ರೆ ನಿಮ್ಮ ಏಳನೇ ಮನೆಗದು ಎಂಟನೇ ಮನೆ, ಮದುವೆ ಜೀವನ ಡಿಸ್ಟರ್ಬೆನ್ಸ್, ಎಲ್ಲ ರೀತಿಯಲ್ಲಿ ಕೂಡ over all tension, over all depression ಅಲ್ಲಿ ಇದ್ದಾರೆ. ಯಾವಾಗ ನೋಡಿದ್ರೆ ಹಣ ಬೇಕು, ಹಣ ಬೇಕು, ಹಣ ಬೇಕು, ದುಡ್ಡು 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 ಅಲ್ವಾ? ಈ ಪರಿಸ್ಥಿತಿ ನೋಡಿ ಹೇಗೆ ಅದು ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತು. ಎರಡನೇ ಮನೆಯಲ್ಲಿ ಹೋಗಿ, ಸೆಕೆಂಡ್ ಹೌಸ್ ಅಲ್ಲಿ ಹೋಗಿ. ಈಗ ನಾಳೆ ಅವರು ದುಡ್ಡು ಮಾಡ್ಬೋದು, ಮಾಡಲ್ಲ, ಸೆಕೆಂಡರಿ. ಬಟ್ ಈಗಂತೂ ಪ್ರಾಬ್ಲಮ್ ಕೊಡ್ತಾ ಉಂಟು. ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ದುಡ್ಡಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು. ಸಮಸ್ಯೆಯನ್ನು ಆಲ್ರೆಡಿ ಅವರು ಎದುರಿಸ್ತಾನೆ ಇದ್ದಾರೆ. ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕ ಬಂದು ಹೆಸರು ಬಂದು ವಿ ಅಕ್ಷರ. ವಿ ಅಕ್ಷರದ ಪ್ಲಾನೆಟ್ಸ್ ಯಾವುದು? ಚಂದ್ರ. ಐದನೇ ಮನೆ ರಿಸಲ್ಟ್ ಕೊಡ್ತಾ ಇದ್ದೇನೆ. ಮತ್ತೆ ಬಂತು ಪ್ರೀತಿ ಪ್ರೇಮ. ಅದು ಚಂದ್ರ ಕುಂಭರಾಶಿಯಲ್ಲಿದ್ದಾನೆ. ಮೋಸ ನೋಡ್ಬೇಕು ಸರ್, ನಿಮ್ಗೆ ಲೈಫಲ್ಲಿ ತುಂಬಾ ಮೋಸ ನೋಡ್ಲಿಕ್ಕೆ ಸಿಗುತ್ತೆ, ತುಂಬಾ ಪ್ರಾಬ್ಲಮ್ ಆಗುತ್ತೆ, ಆತ್ಮೀಯರೇ ಕೈಗೊಟ್ಟು ಹೋಗ್ಬಿಡ್ತಾರೆ, ಎಲ್ಲ ರೀತಿಯಲ್ಲಿ ಸಮಸ್ಯೆನೇ ಲೈಫಲ್ಲಿ, ಮೋಸ ಮೋಸ. ಯಾಕಂದ್ರೆ ಯಾವಾಗ ಕುಂಭರಾಶಿ ಆಕ್ಟಿವೇಟ್ ಆಗುತ್ತಲ್ಲ ಅವಾಗ ಏನಾಗುತ್ತೆ ಗೊತ್ತಾ, ನಿಮ್ಮಲ್ಲಿ ಆ ಒಂದು ಸಾಫ್ಟ್ ನೇಚರ್ ವಿಪರೀತ ರೀತಿಯಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಯಾರಿಗೂ ಏನಾದ್ರು ಹೆಲ್ಪ್ ಮಾಡೋಣ, ಯಾರನ್ನು ಕೇಳಿದ್ರೆ ಕೊಟ್ಟು ಬಿಡೋಣ, ಅದರಿಂದ ಹೆಸರು ಗಳಿಸೋಣ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ನೀವು ಹೆಸರು ಗಳಿಸ್ಲಿಕ್ಕೆ ಹೋಗಿ ನೀವು ಇದ್ದದ್ದನ್ನ ಕಳ್ಕೊಳ್ತೀರಾ. ಆಲ್ರೆಡಿ ಈ ವ್ಯಕ್ತಿಗೆ ಅದೇ ಆಗಿರುವಂತ, ಇಷ್ಟವರೆಗೆ ಮದುವೆ ಕೂಡ ಆಗಿಲ್ಲ, ಈಗ ಫೋರ್ಟಿ ತ್ರೀ ಇಯರ್ ರನ್ನಿಂಗ್, ಮದುವೆನೂ ಆಗಿಲ್ಲ, ಅದು ಪರಿಸ್ಥಿತಿ. ಒಂದಷ್ಟು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಕಳ್ಕೊಂಡು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ರಿಲೇಶನ್ಶಿಪ್ ಸಮೇತ ಎಲ್ಲ ದೂರ ಆಗಿದೆ, ಪ್ರೀತಿ ಪ್ರೇಮ ಎಲ್ಲ ದೂರ ಆಗಿದೆ, ಯಾವುದು ಕೂಡ ಇಲ್ಲ. ಐದನೇ ಮನೆ ಯಾವ ರೀತಿಯಲ್ಲಿ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು ನೋಡಿ. ಓಕೆನಾ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇದು ನಮ್ಮ ಹೆಸರಿನ ಮೊದಲನೇ ಅಕ್ಷರದ ವಿಶೇಷತೆಗಳು. ಇದರಲ್ಲಿ ಒಂದಷ್ಟು ಟೆಕ್ನಿಕ್ಸ್ ಇದೆ ಬೇರೆ ಬೇರೆ ರೂಪದಲ್ಲಿ, ಒಂದಷ್ಟು ರೀತಿಯ ಪ್ರೆಡಿಕ್ಷನ್ಸ್ ಇದೆ ಇದರಲ್ಲಿ. ಅದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಮ್ಮ ಇಪ್ಪತ್ತೆಂಟನೇ ತಾರೀಕಿಗೆ ನಡೆಯುವಂತ ಕ್ಲಾಸ್ಗೆ ನೀವು ಜಾಯಿನ್ ಆಗ್ಬೇಕು. ಅಲ್ಲಿ ಹೇಳಿಕೊಡ್ತೇನೆ ನಿಮ್ಗೆ ಆ ಟೆಕ್ನಿಕ್ಸ್ ಗಳನ್ನ, ಒಂದಷ್ಟು ಪ್ರಿಡಿಕ್ಷನ್ ಟೂಲ್ಸ್ ಅನ್ನ ನಿಮ್ಗೆ ಹೇಳಿಕೊಡ್ತೇವೆ, ಪ್ರಿಡಿಕ್ಷನ್ ಟೂಲ್ಸ್ ನಿಮ್ಗೆ ಕೊಡ್ತೇವೆ. ನೋಡಿ ಹೇ ಯಾವ ರೀತಿ ನೀವು ಪ್ರಿಡಿಕ್ಷನ್ ಮಾಡ್ತೀರಾ, ಆಶ್ಚರ್ಯ ಪಟ್ಕೊಳ್ತೀರಾ ನೀವು ಕೂಡ, ಈ ತರ ಕೂಡ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಆಗುತ್ತಾ? ಇಷ್ಟವರೆಗೆ ಗೊತ್ತೇ ಆಗ್ತಾ ಇಲ್ಲ ಸರ್ ಚಾರ್ಟ್ ಏನು ಅಂತ, ಎಲ್ಲಿಂದ ಹಿಡಿಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ಈಗ ನೋಡಿ ತಕ್ಷಣನೇ ಗೊತ್ತಾಗುತ್ತೆ ಈ ಚಾರ್ಟ್ ಹೀಗೇನೆ ಅಂತ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಓಕೆನಾ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.